Buddhaṃ namāmi.
Buddhaṃ namāmi.
Dhammaṃ namāmi.
Dhammaṃ namāmi.
Saṅghaṃ namāmi.
Saṅghaṃ namāmi.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi.
Dutiyampi buddhaṃ saraṇaṃ gacchāmi.
Dutiyampi buddhaṃ saraṇaṃ gacchāmi.
Dutiyampi dhammaṃ saraṇaṃ gacchāmi.
Dutiyampi saṅghaṃ saraṇaṃ gacchāmi.
Dutiyampi buddhaṃ saraṇaṃ gacchāmi.
Dutiyampi buddhaṃ saraṇaṃ gacchāmi.
Dutiyampi dhammaṃ saraṇaṃ gacchāmi.
Dutiyampi dhammaṃ saraṇaṃ gacchāmi.
Dutiyampi saṅghaṃ saraṇaṃ gacchāmi.
Dutiyampi saṅghaṃ saraṇaṃ gacchāmi.
Pāṇātipātā veramaṇī.
Pāṇātipātā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Musāvādā.
2568ನೇ ಬುದ್ಧ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯರು, ಯುವಕರು ಮತ್ತು ಮಿತ್ರರು, ಮಾಧ್ಯಮದ ಮಿತ್ರರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳು ಹೇಳುವುದರ ಜೊತೆಗೆ, ಇವತ್ತು ನಾವು ಇಡೀ ಪ್ರಪಂಚವೇ ಏನಂತಾರೆ ತಥಾಗತ ಗೌತಮ ಬುದ್ಧರ ಬೋಧನೆ ಮತ್ತು ಅವರ ಸಿದ್ಧಾಂತ ಮತ್ತು ವಿಚಾರಧಾರೆ, ಅವರ ಮಾರ್ಗದರ್ಶನದ ಮೇರೆಗೆ ಮುನ್ನಡೆಯುವ ಒಂದು ಪರಿಸ್ಥಿತಿ ಉಂಟಾಗಿದೆ. ಯಾಕಂತಂದರೆ ಆಧುನಿಕ ಜಗತ್ತಿನಲ್ಲಿ ಅಶಾಂತಿ ತಾಂಡವಾಡ್ತದೆ, ನೆಮ್ಮದಿ ಇಲ್ಲ. ಎಲ್ಲಿ ಇದ್ದರೂ ಏನಂದರೆ ಗಲಭೆಗಳು, ಆನಂತರ ಜೀವದ ಒಂದು ನೆಮ್ಮದಿಯ ಬದುಕಿಗೆ ಹದಗೆಟ್ಟ ವಾತಾವರಣ ಎದ್ದು ಕಾಣ್ತಾ ಇದೆ. ಇಂಥ ಒಂದು ಎಲ್ಲ ಸಮಸ್ಯೆಗಳಿಗೂ ಒಂದೇ ಪರಿಹಾರ ಅಂತಂದರೆ, ಈ ಹಿಂದೆ ವಿಶ್ವದ ಮೊಟ್ಟ ಮೊದಲನೆಯ ದಾರ್ಶನಿಕ ಜ್ಞಾನಿಯಾಗಿರ್ತಕ್ಕಂಥ ತಥಾಗತ ಗೌತಮ ಬುದ್ಧರ ಒಂದು ಅಷ್ಟಾಂಗ ಮಾರ್ಗ, ಪಂಚಶೀಲ ತತ್ವ ಆಗಿರ್ಬೋದು, ಅವರ ಒಂದು ಅಹಿಂಸೆಯ ಒಂದು ಮಾರ್ಗ, ಕರುಣೆ, ಪ್ರೀತಿ, ಮೈತ್ರಿ, ಸಹಬಾಳ್ವೆ, ಇವೆಲ್ಲವನ್ನೂ ಸಹ ನಾವು ಎಲ್ಲರೂ ಪ್ರತಿಯೊಬ್ಬರು ಜೀವನದಲ್ಲಿ ಮೈಗೂಡಿಸಿಕೊಂಡಾಗ ಮಾತ್ರ ಸ್ವಚ್ಛ ಮತ್ತು ಶಾಂತಿಯುತ ಒಂದು ಸಮಾಜವನ್ನು ನಿರ್ಮಾಣ ಮಾಡಬಹುದು ಎಂದು ಹೇಳೋದ್ರ ಜೊತೆಗೆ, ಬುದ್ಧ ಶಾಂತಿಗೆ ಮತ್ತು ತಾಳ್ಮೆಗೆ ಅತ್ಯಂತ ಮಹತ್ವವನ್ನು ನೀಡಿರ್ತಕ್ಕಂಥ ವ್ಯಕ್ತಿ ಆಗಿದ್ದಾನೆ. ಅದಕ್ಕೋಸ್ಕರ ಈತನನ್ನು ನಾವು ಏಷ್ಯಾದ ಬೆಳಕು ಅಂತ ನಾವು ಕರಿತಾ ಇದ್ದೀವಿ. ತಥಾಗತ ಗೌತಮ ಬುದ್ಧರ ಬೋಧನೆ ಮತ್ತು ಜೀವನ ವಿಧಾನ ಎಲ್ಲವರೂ ನಾವು ಮೈಗೂಡಿಸಿಕೊಂಡಾಗ ಮಾತ್ರ ಅವರು ಕಂಡಿರ್ತಕ್ಕಂಥ ಕನಸಿನ ಏನಂತಾರೆ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳುವುದರ ಮೂಲಕ ಎರಡು ಮಾತುಗಳನ್ನು ಆಡಲು ಅವಕಾಶ.